ಹದಗೆಟ್ಟ ರಸ್ತೆಯ ದುರಸ್ತಿ ಯಾವಾಗ? ಗ್ರಾಮಸ್ಥರ ಆಕ್ರೋಶ. ಆಲೂರು ತಾಲೂಕಿನ ಯಡೂರು ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇಪ್ಪತ್ತ ಐದು ವರ್ಷಗಳಿಂದ ಸಾರ್ವಜನಿಕರು ದಿನನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳನ್ನ ಅನುಭವಿಸುವಂತೆ ಆಗಿದ್ದು, ಅಭಿವೃದ್ಧಿಪಡಿಸಿದ ಅಧಿಕಾರಿಗಳಿಗೆ ಇಡೀ ಶಾಪ ಹಾಕುತ್ತಾ ನ್ಯಾಯ ಬೇಕು ಅಂತ ಧಿಕ್ಕಾರ ಕೂಗಿದ್ದಾರೆ.
ಬೇಕು ಜನಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ.
ನಗರದಿಂದ ಕೇವಲ ಎರಡು ಕಿಲೋಮೀಟರ್ ಸಮೀಪವಿರುವ ಯಡೂರು ಗ್ರಾಮ. ಈ ಗ್ರಾಮಕ್ಕೆ ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ಯಾವ ಅಧಿಕಾರಿಗಳು ಕೂಡ ರಸ್ತೆಯನ್ನು ಮಾಡಿಕೊಡಲು ಮುಂದೆ ಬರದಿರುವುದು ವಿಪರ್ಯಾಸ ಅಂದ್ರೆ ತಪ್ಪಾಗಲ್ಲ. ನಂತರ ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷ ಭಾನುಪ್ರಕಾಶ ಸುದ್ದಿವಾಹಿನಿ ಜೊತೆ ಮಾತನಾಡುತ್ತಾ, ನಮ್ಮ ಗ್ರಾಮಕ್ಕೆ ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ರಸ್ತೆ ನಿರ್ಮಾಣ ಮಾಡಿರೋದಿಲ್ಲ. ನಮ್ಮ ಗ್ರಾಮವನ್ನ ಅಧಿಕಾರಿಗಳು ಕಡೆಗಣಿಸುತ್ತಿದ್ದಾರೆ. ನಗರದಿಂದ ಕೇವಲ ಎರಡು ಕಿಲೋಮೀಟರ್ ಹತ್ತಿರವಿರುವ ಈ ಗ್ರಾಮಕ್ಕೆ ಯಾವುದೇ ಸೌಕರ್ಯಗಳನ್ನ ಒದಗಿಸಲು ಮುಂದೆ ಬರ್ತಾ ಇಲ್ಲ.
ಆಗಿ ಈ ಯಡೂರು ಗ್ರಾಮದಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದೇ ರೋಡ್ ಇದೆ. ಯಾವುದೇ ಜನಪ್ರತಿನಿಧಿಗಳೇ ಆಗಲಿ ಇಲ್ಲಿಗೆ ಬಂದು ವೀಕ್ಷಣೆ ಮಾಡಿಲ್ಲ. ಅದೇ ರೀತಿ ಈಗ ಜ ಎಲ್ಲ ಗ್ರಾಮಸ್ಥರು ಕೂಡ ಮುಂದೆ ಬರುವ ಸಂಸದರ ಎಲೆಕ್ಷನ್ಗೆ ನಾವು ಎಲ್ಲ ಬಹಿಷ್ಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ. ಅದೇ ಕೂಡ ಏನು ಅಂತಂದರೆ ಪ್ಯಾಚ್ ವರ್ಕು ಅದು ಇದು ಅಂತ ಹೇಳ್ತಾರೆ ಬಿಟ್ಟರೆ ಯಾವುದೇ ಎಲೆಕ್ಷನ್ಗೆ ಶಾಸಕರಿಗಾಗಲಿ ಎಲೆಕ್ಷನ್ ಮುಂಚೆ ಬರೋ ಬರೋರು ಬಿಟ್ಟರೆ ಎಲೆಕ್ಷನ್ ಆದಮೇಲೆ ಯಾರೇ ಒಬ್ಬರೇ ಒಬ್ಬರು ಶಾಸಕರು ಬಂದು ಇಲ್ಲಿ ವೀಕ್ಷಣೆ ಮಾಡಿಲ್ಲ ಯಡೂರು ಗ್ರಾಮ.
ದಿನನಿತ್ಯ ಈ ರಸ್ತೆಯಲ್ಲಿ ರೈತರು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ಶಾಲೆಯ ವಾಹನಗಳು ಸೇರಿ ನೂರಾರು ಜನ ನಗರಕ್ಕೆ ಸಂಚಾರ ಮಾಡ್ತಾರೆ. ಇಲ್ಲಿನ ರಸ್ತೆಯು ಸಂಪೂರ್ಣವಾಗಿ ಗುಂಡಿ ಬಿದ್ದಿದ್ದು, ರಸ್ತೆಯಲ್ಲಿ ಸಂಚಾರ ಮಾಡಬೇಕಾದ್ರೆ ಸವಾರರು ಅಭಿವೃದ್ಧಿಪಡಿಸದೆ ದಿವ್ಯ ನಿರ್ಲಕ್ಷ್ಯ ತೋರಿರುವ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುತ್ತಾ ಸಂಚಾರ ಮಾಡುವಂತಾಗಿದೆ. ಮೊಣಕಾಲು ಉದ್ದ ಇರುವ ಗುಂಡಿಯಲ್ಲಿ ಹಲವಾರು ಬಾರಿ ದ್ವಿಚಕ್ರ ಸವಾರಿಗೆ ಅಪಘಾತಗಳು ಕೂಡ ಸಂಭವಿಸಿದೆ. ಹೀಗೆ ಈ ರಸ್ತೆಯಲ್ಲಿ ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೇವೆ. ಈಗಿನ ಶಾಸಕರು ದಯವಿಟ್ಟು ನಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟು ನಮ್ಮ ಗ್ರಾಮದ ಸಮಸ್ಯೆಯನ್ನ ಕಣ್ಣಾರೆ ನೋಡಿ ನಮ್ಮೂರಿಗೆ ಒಂದು ಶಾಶ್ವತ ರಸ್ತೆಯನ್ನ ಮಾಡಿಸಿಕೊಡಬೇಕು ಅಂತ ಈ ವಾಹಿನಿ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮಂಗಳ ಅಂತ ಹೇಳ್ಬಿಟ್ಟು ಸರ್. ನಮಗೆ ಈ ಗ್ರಾಮಸ್ಥರು ಈಗ ಆಗಲೇ ಹೇಳಿದ್ದಾರೆ, ನಮಗೆ ಮೊದಲನೇದಾಗಿ ರೋಡ್ ಆಗಬೇಕು. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೂಡ ನಮ್ಮೂರಿಗೆ ರೋಡ್ ಆಗಿಲ್ಲ ಸರ್. ಇದು ಪೂರ್ತಿ ಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ಸರ್ಕಾರಕ್ಕೆ ಒಪ್ಪಿಸ್ಬೋದು ಒಂದು. ಎರಡನೇದಾಗಿ ಸರ್, ನಮಗೆ ಅಂಗನವಾಡಿ ಸರ್, ಇಪ್ಪತ್ತೈದು ವರ್ಷದಿಂದನೂ ಕೂಡ ಅಂಗನವಾಡಿ ರಿಪೇರಿ ಮಾಡೋದು, ಬಿಲ್ ತಾಳೋದು ಇದೇ ಆಗ್ತಿದೆ. ಮತ್ತು ಅಂಗನವಾಡಿ ರೆಗ್ಯುಲರ್ ಟೀಚರ್ ಕೂಡ ನಮಗೆ ಇಲ್ಲ. ನಮಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಇದುವರೆಗೂ ಸಿಕ್ಕಿಲ್ಲ ಸರ್. ಹಂಗಾಗಿ ನಮ್ಮ ಗ್ರಾಮಕ್ಕೂ ಕೂಡ. ಮತ್ತು ಇನ್ನೊಂದು ಮುಖ್ಯವಾಗಿ ಏನು ಅಂತಂದರೆ, ಆಲೂರು ಕೇವಲ ಒಂದು ಕಿಲೋಮೀಟ್ರ್ ಇದೆ. ಒಂದು ಕಿಲೋಮೀಟ್ರ್ ಹತ್ರ ಇದ್ಕೊಂಡು ನಮ್ಮ ಗ್ರಾಮಕ್ಕೆ ಒಂದು ರೋಡ್ ಆಗಿಲ್ಲ ಅಂತಂದ್ರೆ ಇದು ನಾಚಿಕೆಗೇಡು. ಮತ್ತು ಸ ಇದು ಹಾಸನ ಡಿಸ್ಟಿಕ್ಕು ಜಿಲ್ಲೆ ನಮಗೆ ಕೇವಲ ಹನ್ನೆರಡು ಕಿಲೋಮೀಟ್ರ್ ಇದೆ. ಹನ್ನೆರಡು ಕಿಲೋಮೀಟ್ರು ಇದೆ. ಮತ್ತು ಇನ್ನೊಂದು ಇದು highway road.
News eighty one Kannada, Alur.